ನಮಸ್ಕಾರ ಸ್ನೇಹಿತರೆ, ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಚಳಿ ಮಾತ್ರ ಸಿಕ್ಕಾಪಟ್ಟೆ ಇದೆ. ನಿಮ್ಮೂರಲ್ಲೆಲ್ಲ ಹೇಗಿದೆ ತಿಳಿಸಿ ಸ್ನೇಹಿತರೆ. ಇಲ್ಲಂತೂ ತುಂಬಾನೇ ಚಳಿ ಅಂತಾನೆ ಹೇಳ್ಬೋದು. ಬೆಳಗ್ಗೆನೆ ಸ್ನೇಹಿತರೆ ಸ್ವಲ್ಪ ಶುಂಠಿ ಕಾಫಿ ಮಾಡಿದ್ದೀನಿ, ಶುಂಠಿ ಟೀ ಸ್ನೇಹಿತರೆ. ಈಗ ಚಳಿ ಹೆಚ್ಚಿಗೆ ಆಗಿದೆ, ಹಾಗೇನೆ ಮಗನಿಗೆ ಸ್ವಲ್ಪ ನೆಗಡಿನೂ ಆಗಿದೆ. ಹಾಗಾಗಿ ಸ್ವಲ್ಪ ಶುಂಠಿ ಕಾಫಿ ಕೇಳ್ತಾ ಇರ್ತಾರೆ. ಒಂದೆರಡು ಒಂದಿನಕ್ಕೆ ಇವಾಗಂತೂ ಒಂದೆರಡು ಸಲ ಆದ್ರೂ ಮಾಡಿರ್ತೀನಿ ಸ್ನೇಹಿತರೆ. ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು, ಹಾಗಾಗಿ ಮಾಡ್ಕೊಡ್ತೀನಿ ಸ್ನೇಹಿತರೆ. ನೆಗಡಿ ಕೆಮ್ಮಿಗೆ ಇದಕ್ಕೆಲ್ಲದಕ್ಕೂ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಆ ಇದಕ್ಕೆ ಬಂದ್ಬಿಟ್ಟೆಲ್ಲ ಒಣ ಶುಂಠಿ, ಹಾಗೇನೆ ಕೊತ್ತಂಬರಿ ಕಾಳು, ಮತ್ತೆ ಮೆಣಸು, ಆ ಬೆಲ್ಲ, ಹಾಲು ಇದೆಲ್ಲ ಹಾಕಿ ಮಾಡಿರುವಂಥದ್ದು. ನೆಕ್ಸ್ಟ್ ಇನ್ನೊಂದ್ಸಲ ಮಾಡಿದಾಗ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿ ಮಾಡೋದಂತ ಸ್ನೇಹಿತರೆ. ಆ ನಂತರ ಇಲ್ಲಿ ಪಲ್ಯ ಮಾಡ್ತಾ ಇದ್ದೀನಿ. ಇದು ಕಾಳು ಪಲ್ಯ, ಮಡಿಕೆ ಹೆಸರು ಬರುತ್ತಲ್ವಾ, ಹೆಸರು ಕಾಳಲ್ಲ ಮಡಿಕೆ ಹೆಸರು ಅಂತ ಬರುತ್ತಲ್ವಾ, ಆ ಕಾಳಿಂದು ನೆನ್ಸಿಟ್ಟಿದ್ದೆ, ಅದು ಪಲ್ಯ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದೆರಡು ಆಲೂಗಡ್ಡೆನೆ ಹಾಕೊಂಡಿದ್ದೀನಿ. ಹಾಗೆ ಪಲ್ಯ ಮಾಡಿದ್ರೆ ಚಂದ ಇರುತ್ತೆ. ಆ ನಮ್ ಚಿಕ್ಕ ಮಗನ್ಗೆ ಏನಂದ್ರೆ ಸ್ವಲ್ಪ ಅವನಿಗೆ ಆಲೂಗಡ್ಡೆ ಅಂದ್ರೆ ಇಷ್ಟ, ಅದಿದ್ರೇನೆ ಸ್ವಲ್ಪ ತಿಂತಾನೆ, ಇಲ್ಲ ಅಂತಂದ್ರೆ ನನಗಿದು ಬೇಡ ಅಂತಾನೆ. ಹಾಗಾಗಿ ತಿನ್ನಿಸ್ಬೇಕಲ್ಲ ಮಕ್ಳಿಗೆ, ಹಾಗಾಗಿ ಸ್ವಲ್ಪ ಈ ರೀತಿಯಾಗಿ ಇದು ಮಾಡುವಂಥದ್ದು ಸ್ನೇಹಿತರೆ. ಇದಕ್ಕೇನು ಇಲ್ಲ, ರಾತ್ರಿ ಎಲ್ಲ ನೆನ್ಸಿಟ್ಟಿದ್ದೆ ಕಾಳನ್ನ. ಬೆಳೆ ಒಗ್ಗರಣೆ ಹಾಕೋದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಟೊಮೊಟೊ, ಈರುಳ್ಳಿ ಎಲ್ಲದನ್ನು ಹಾಕೊಂಡು ಕಾಳು ಎಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿಣ ಪುಡಿ ಎಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರಿಸಿ ಸ್ವಲ್ಪ ಆ ನೀರ್ ಹಾಕ್ಬಿಟ್ಟು ಒಂದ್ ವಿಸಿಲ್ ಹೊಡೆಸ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ ಪಲ್ಯ. ಇದಕ್ಕೆ ಸ್ನೇಹಿತರೆ ಡ್ರೈ ಪಲ್ಯ ತರನು ಕಾಳು ಹಾಗೇನೆ ಒಗ್ಗರಣೆ ಹಾಕ್ಬಿಟ್ಟು ಹಾಗೇನೆ ತಿಂತಾರೆ, ರೊಟ್ಟಿ ಚಪಾತಿ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ಆದ್ರೆ ನಮಗ್ ಸ್ವಲ್ಪ ನಾನು ಯಾವಾಗ್ಲೂನು ಸ್ವಲ್ಪ ನೀರ್ ಹಾಕಿನೇ ಪಲ್ಯ ಮಾಡುವಂಥದ್ದು ಸ್ನೇಹಿತರೆ, ಡ್ರೈ ಪಲ್ಯ ತರ ಮಾಡಕ್ ಹೋಗಲ್ಲ. ಹಾಗಾಗಿ ಇದೇ ತರನೇ ನೋಡಿ ಇಲ್ಲಿ ಉಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಸೇರ್ಸಿದೀನಿ. ಸ್ವಲ್ಪ ನೀರ್ ಸೇರಿಸ್ಬಿಟ್ಟು ಒಂದ್ ವಿಸಿಲ್ ಮಾಡಿಸ್ಕೊಂಡ್ರೆ ಚಂದ ಇರುತ್ತೆ ಸ್ನೇಹಿತರೆ ಪಲ್ಯ. ಆ ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು ಇದು. ಕಾಳು ಬಂದು ಮೊಳಕೆ ಬರ್ಸಿ ಮಾಡ್ಬಿಟ್ರೆ ಇನ್ನ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಂತರ ಇಲ್ಲಿ ನೋಡಿ ಚಪಾತಿ ಹಾಗೇನೆ ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಬೀಟ್ರೋಟ್ ಎಲ್ಲ ತಗೊಂಡ್ ಬಂದಿರಲ್ಲ, ಇವಾಗ ಏನಿದ್ರು ಒಂದ್ ತರದ್ದು ಚಪಾತಿಗೆ ಒಂದ್ ಎರಡ್ ಟೈಪ್ ಪಲ್ಯ ಮಾಡಿದ್ರಂದ್ರು ಮುದ್ದೆ ಜೊತೆಗೆ ಆದ್ರೂನು ಒಂಥರ ಪಲ್ಯ ಇರುತ್ತೆ ಸ್ನೇಹಿತರೆ. ಸೊಪ್ಪು ಈ ರೀತಿಯಾಗಿ ಏನಾದ್ರು ಒಂದು, ಹಾಗೇನೆ ಹಸಿ ಈರುಳ್ಳಿನೂ ತುಂಬಾನೇ ಒಳ್ಳೇದು. ಸ್ವಲ್ಪ ಚಟ್ನಿ ಪುಡಿ ಮಾಡಿದ್ದಲ್ಲ ಸ್ನೇಹಿತರೆ, ಅದೊಂದು ಸ್ವಲ್ಪ ಇಟ್ಟಿದ್ದೀನಿ. ನಂತರ ಇಲ್ಲಿ ಸೊಪ್ಪೆಲ್ಲ ತಗೊಂಡ್ ಬಂದಿರು ಕಾಯಿ ಪಲ್ಯ ಸ್ನೇಹಿತರೆ. ಮೂಲಂಗಿ ನಾನು ಸೊಪ್ಪು ಆಲ್ರೆಡಿ ಹೆಚ್ಚಿಟ್ಬಿಟ್ಟಿದ್ದೀನಿ, ಇದಕ್ಕೆ ಪಲ್ಯ ಮಾಡೋಣ ಅಂತೇಳಿ ಹೆಚ್ಚಿ ತೆಗ್ದಿಟ್ಟಿದ್ದೆ ಪಲ್ಯಕ್ಕೆ, ಹಾಗಾಗಿ ಅದನ್ನ ತೋರಿಸಿಲ್ಲ, ಇಲ್ಲಾಂದ್ರೆ ತೋರಿಸ್ತಿದ್ದೆ. ಇಷ್ಟು ಮೂಲಂಗಿಗೆ ಎಷ್ಟು ನಲ್ವತ್ತು ರೂಪಾಯಿ ಎಷ್ಟೋ ತಗೊಂಡ್ರು ಅಂತ ಹೇಳಿ ತಗೊಂಡ್ ಬಂದಿದ್ರೆ. ಯಾಕಂದ್ರೆ ನಾನು ಯಾವಾಗ್ಲೂ ಹೆಚ್ಚಿಗೆ ಮೂಲಂಗಿ ಒಳ್ಳೇದಲ್ಲ ಸ್ನೇಹಿತರೆ ಆರೋಗ್ಯಕ್ಕೆ ಕೇಳ್ತಿರ್ತೀನಿ, ಹಾಗಾಗಿ ಆದ್ರೂ ಆಗ್ಲಿ ಟೈ ಇದು ರೇಟ್ ಆದ್ರೂ ಆಗ್ಲಿ ಅಂತ ಹೇಳಿ ತಗೊಂಡ್ ಬಂದಿದ್ದಾರೆ. ಹ್ಮ್ ಏನು ಮಾಡಕ್ಕಾಗಲ್ಲ ಸ್ನೇಹಿತರೆ. ಏನಂದ್ರೆ ಗೊತ್ತಾ ಸ್ನೇಹಿತರೆ, ನಾವು ದುಡ್ಡಿಂದು ಹಣದ ಯೋಚನೆ ಮಾಡ್ಕೊಂಡು ಹಣ ಖರ್ಚಾಗುತ್ತೆ ಅಂತೇಳಿ ಇವತ್ತಿನ ದಿವಸ ನಾವು ತಿನ್ನೋದನ್ನ ಬಿಟ್ಟು ಕುತ್ಕೊಂಡು ಏನೇನೋ ಇದನ್ನ ಮಾಡ್ಕೊಂಡು ಕುಂತ್ವಿ ಅಂದ್ರೆ ಮುಂದೆ ತುಂಬಾನೇ ಕಷ್ಟ ಪಡ್ಬೇಕಾಗುತ್ತೆ. ಅವಾಗೆಲ್ಲ ಇರೋ ಬರೋ ರೊಕ್ಕ ಎಲ್ಲ ತಗೊಂಡೋಗಿ ಹಾಸ್ಪಿಟಲ್ಗೆ ಸುರಿಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅದಕ್ಕಿಂತ ಮುಂಚೆನೆ ನಮ್ಮ ಎಚ್ಚರಿಕೆ ನಾವು ವಹಿಸ್ಕೊಂಡು ಸ್ವಲ್ಪ ಹೆಲ್ತಿ ಆಗಿರೋ ಫುಡ್ ತಿನ್ಕೊಳ್ತಾ ಹೋದ್ರೆ ಖಂಡಿತವಾಗ್ಲೂನು ನಾವು ಚೆನ್ನಾಗಿರ್ತೀವಿ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ದುಡ್ಡುನು ಉಳಿಯುತ್ತೆ ಸ್ನೇಹಿತರೆ. ಆ ನನ್ನ ಅಭಿಪ್ರಾಯ ಸ್ನೇಹಿತರೆ, ಬೇರೆದೆಲ್ಲ ಒಪಿನಿಯನ್ ಯಾವ ರೀತಿನೂ ಗೊತ್ತಿಲ್ಲ, ನನ್ನ ಇದು ನಾನು ಹೇಳ್ತೀನಿ. ಇವಾಗಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದ್ರೆ ಸ್ನೇಹಿತರೆ, ಮುಂಚೆ ನಿಜವಾಗ್ಲೂನು ಬಿ ಪಿ ಶುಗರ್ ಅನ್ನೋದೇ ನಾನು ಕೇಳಿರ್ಲಿಲ್ಲ ಸ್ನೇಹಿತರೆ. ಇವಾಗ ನೀವು ಯಾರ ಮನೆಗಾದ್ರೂ ಹೋಗ್ರಿ, ಮನೆಯಲ್ಲಿ ಒಬ್ರಿಗಾದ್ರೂನು ಈ ರೀತಿಯಾಗಿ ತೊಂದರೆಗಳು ಸ್ನೇಹಿತರೆ. ಎಲ್ರು ಏನ್ ಬೇಕಂತ ಯಾರು ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ಇವಾಗಿನೇನ್ ನಾವು ತಿಂತೀವಲ್ವಾ, ಅದೇ ಆಹಾರದಿಂದನೇ ಎಲ್ಲಾ ಕಾಯಿಲೆಗಳು ಬರ್ತಾ ಇರುವಂತದ್ದು. ಹಾಗೇನೆ ಇವಾಗಿನ ಒತ್ತಡದ ಜೀವನ ಸ್ನೇಹಿತರೆ, ಅದು ತುಂಬಾನೇ ಆಗಿರೋದ್ರಿಂದ ಈ ರೀತಿಯಾಗೆಲ್ಲ. ಹಾಗೇನೆ ಫುಡ್ ತಿಂತೀವಲ್ವಾ, ಅದ್ರಿಂದನೂ ತುಂಬಾನೇ ಬರ್ತಾ ಇದೆ. ಮುಂಚೆ ಎಲ್ಲ ಎಷ್ಟು ಚಂದ ಬೆಳಿತಾ ಇದ್ರು. ಈಗ ಆಕ್ಳದು ಏನಂದ್ರೆ ಸಗಣಿ, ಹಾಗೇನೆ ಕುರಿ ಗೊಬ್ಬರ, ಈ ರೀತಿಯಾಗಿ ಎಲ್ಲ ಹಾಕಿ ಒಳ್ಳೆ ಒಂದು ಔಷಧಿ ಸಿಂಪರಣೆ ಅನ್ನೋದೇ ಇರ್ಲಿಲ್ಲ ಸ್ನೇಹಿತರೆ, ಅಷ್ಟು ಚಂದ ಬೆಳಿತಾ ಇದ್ರು. ಇವಾಗ ಎಲ್ಲ ಕೆಮಿಕಲ್ಸ್ ಮಯ ಅಂತಾನೆ ಹೇಳ್ಬೋದು. ಅದ್ರಿಂದನೇ ಮನುಷ್ಯರಿಗೆ ಇಷ್ಟೊಂದು ಕಾಯಿಲೆಗಳೆಲ್ಲ ಬರ್ತಾ ಇರುವಂತದ್ದು ಸ್ನೇಹಿತರೆ. ಯಾರು ಬೇಕಂತ ಬರ್ಬೇಕಂತ ಮಾಡೋದಿಲ್ಲ, ಆದ್ರೆ ನಾವು ತಿನ್ನೋ ಆಹಾರದಿಂದನೇ ಬರ್ತಾ ಇದೆ. ಆದ್ರೂ ನಾವು ಆದಷ್ಟು ಒಂದ್ ಇದನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗೇನೆ ಮೆಂತ್ಯ ಸೊಪ್ಪು ಬಂದ್ಬಿಟ್ಟು ತುಂಬಾನೇ ಒಳ್ಳೇದು, ಅದನ್ನ ಖಂಡಿತವಾಗ್ಲೂ ಸೇವನೆ ಮಾಡಿ ಸ್ನೇಹಿತರೆ ಪ್ರತಿದಿನ. ಇದಿಷ್ಟೇ ಅಲ್ದನೆ ನಮ್ಮ ಒಂದೇನಂದ್ರೆ ವಾಕಿಂಗ್ ಇರ್ಬೇಕು, ಹಾಗೇನೆ ಫುಡ್ಡಲ್ಲಿ ಕಂಟ್ರೋಲ್ ಇರ್ಬೇಕು. ಈ ರೀತಿಯಾಗಿ ಎಲ್ಲದನ್ನು ಮಾಡ್ಕೊಳ್ತಾ ಹೋದ್ರೆ ಖಂಡಿತವಾಗ್ಲೂ ಇದು ಮಾಡ್ಬೋದು. ಅದರಲ್ಲೂ ಇನ್ಮೇಲೆ ಏನಂದ್ರೆ ಈ ಚಳಿಗಾಲದಲ್ಲಿ ಆ ಸ್ವಲ್ಪ ನಮ್ಮ ಇದು ಏನಂದ್ರೆ ಶೀತ, ಹಾಗೇನೆ ಸ್ವಲ್ಪ ಇವಾಗ ಏನಂದ್ರೆ ಕೆಲ್ಸಗಳೆಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಚಳಿನ ಇರುತ್ತಲ್ವಾ, ಹಾಗಾಗಿ ಸ್ವಲ್ಪ ಊಟ ಮಾಡೋದು ಹಾಗೆ ಕೊಡೋದು, ಇದ್ರಿಂದನೂ ಸ್ವಲ್ಪ ನಾವು ಈಗ ಎಲ್ರು ಬೇಕಾದ್ರೂ ಪರೀಕ್ಷೆ ಮಾಡಿ ನೋಡ್ಕೊಳ್ಬೇಕಂದ್ರೆ ಸ್ವಲ್ಪ ತೂಕದಲ್ಲೂ ವ್ಯತ್ಯಾಸ ಆಗುತ್ತೆ, ಸ್ವಲ್ಪ ದಪ್ಪ ಆಗುವಂಥದ್ದು ಈ ರೀತಿಯಾಗಿ. ನನ್ನನ್ನು ಸೇರಿಸಿ ನಾನೇನ್ ಸಣ್ಣ ಇದ್ದೀನಿ ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ, ನಾನು ದಪ್ಪನೇ ಇದ್ದೀನಿ. ಆದ್ರೂ ಎಷ್ಟಿರುತ್ತಲ್ವ ಅಷ್ಟನ್ನೇ ಕಡಿಮೆ ಮಾಡ್ಕೊಳ್ಬೇಕು, ಅದನ್ನೇ ಮೇಂಟೈನ್ ಮಾಡ್ಕೊಳ್ತಾ ಹೋಗ್ತಾ ಇರ್ಬೇಕು. ನಾನು ಅದೇ ಒಂದು ಇದ್ರಲ್ಲೇ ಇದ್ದೀನಿ ಸ್ನೇಹಿತರೆ. ನೋಡೋಣ ಎಷ್ಟೇ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟಿದು. ನಾನು ನಂದೇ ಫಸ್ಟ್ ನಾನು ಹೇಳ್ಕೊಳ್ತೀನಿ, ಬೇರೆಯವ್ರಿಗೆ ಹೇಳಲ್ಲ. ನಾನು ಫಸ್ಟ್ ಕರೆಕ್ಟ್ ಇದೆ ಇದೀನ ಅಂತ ಹೇಳಿ ನೋ ಹೇಳ್ಕೊಂಡು ನಂತರದಲ್ಲಿ ನಾನು ಹೇಳುವಂಥದ್ದು. ಹಾಗಾಗಿ ಹೇಳ್ದೆ ಅಷ್ಟೇನೆ ಸ್ನೇಹಿತರೆ. ನಂತರ ಇಲ್ಲಿ ನೋಡಿ, ಇತ್ತೀಚೆಗೆ ಬಂದ್ಬಿಟ್ಟು ಸ್ವಲ್ಪ ಹೇಳಿದ್ನಲ್ವಾ, ಆ ಟೀ ಕಾಫಿ ಈ ರೀತಿದೆಲ್ಲ ಕಡಿಮೆ. ಟೀ ಅಂತ ಒಂದ್ ಸ್ವಲ್ಪ ಏನಾದ್ರೂ ಬೆಳಗ್ಗೆ ಟೈಮ್ ಕಾಫಿ ಕುಡಿಬೇಕಂತ ಚಳಿ ಅಲ್ವಾ, ಸ್ವಲ್ಪ ಇದು ಮಾಡ್ತಾ ಇರ್ತೀನಿ. ಆದ್ರೆ ಟೀ ಅಂತೂ ನಿಜವಾಗ್ಲೂ ಸ್ನೇಹಿತರೆ ಒಂದು ಈಗ ಒಂದ್ ಎರಡು ತಿಂಗಳು ಮೂರ್ ತಿಂಗಳು ಮೇಲೆ ಆಯ್ತು ಅನ್ಕೊಳ್ಳಿ, ದಸರಾ ಹಬ್ಬಕ್ಕೆ ಹೋಗಿ ಬಂದ್ಮೇಲಿಂದ ಟೀ ಅನ್ನೋದೇ ಇಲ್ಲ. ಅಲ್ಲೂ ಹೋದಾಗನು ಅಷ್ಟೇನೆ ಸ್ನೇಹಿತರೆ, ಟೀನೇ ಇದು ಕುಡ್ದೇ ಇಲ್ಲ ಸ್ನೇಹಿತರೆ. ಈಗ ತೆಂಗಿನಕಾಯಿ ಫ್ರೆಶ್ ಆಗಿರೋದು ಒಡದ್ನಲ್ವಾ, ಕಾಯಿ ತುರ್ದೆ, ಹಾಗಾಗಿ ಏನೋ ಅನ್ನಿಸ್ತು ಸ್ನೇಹಿತರೆ, ಚಳಿ ಬೇರೆ ಇತ್ತಲ್ವಾ, ಹಾಗಾಗಿ ಟೀ ಕುಡಿಬೇಕು ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಟೀ ಮಾಡ್ಕೊಂಡಿದ್ದೀನಿ. ಬೆಲ್ಲದ್ದೇ ಸ್ನೇಹಿತರೆ, ಸಕ್ಕರೆ ಏನಿಲ್ಲ. ಸಕ್ಕರೆ ಆದ್ರೂ ಅಷ್ಟೇ, ಬೆಲ್ಲ ಆದ್ರೂ ಅಷ್ಟೇ, ಏನು ಮಾಡೋದಿಕ್ಕಾಗಲ್ಲ. ಆದ್ರೂನು ಕುಡಿಬೇಕನ್ನಿಸ್ತಾ ಇತ್ತಲ್ವಾ, ಹಾಗಾಗಿ ಕುಡಿತಾ ಇದ್ದೀನಿ. ನಂತರ ಇನ್ನೊಂದೇನಂದ್ರೆ, ನನಗೆ ಸಿಹಿ ಅಂದ್ರೆ ತುಂಬಾನೇ ಇಷ್ಟ ಸ್ನೇಹಿತರೆ. ಪ್ರತಿದಿನ ಅಷ್ಟೇ ಏನಾದ್ರೂ ಸಿಹಿ ತಿನ್ಬೇಕು ಅನ್ನಿಸ್ತಾನೆ ಇರುತ್ತೆ. ಈ ಖಾರಕ್ಕಿಂತ ಹೆಚ್ಚಿಗೆ ನನಗೆ ಸಿಹಿ ಅಂದ್ರೇನೆ ಇಷ್ಟ. ಆದ್ರೂ ಏನ್ ಮಾಡ್ಬೇಕಂದ್ರೆ ಇದನ್ನೆಲ್ಲ ನಮ್ಮ ಆರೋಗ್ಯ ನಾವು ಚೆನ್ನಾಗಿ ನೋಡ್ಕೊಳ್ಬೇಕು, ಇದು ಮಾಡ್ಬೇಕಂದ್ರೆ ಅಷ್ಟು ಕಂಟ್ರೋಲ್ ಮಾಡ್ಕೊಳ್ತಾ ಇರ್ತೀನಿ ಸ್ನೇಹಿತರೆ. ಈಗ ಒಂದ್ ಕಪ್ಪು ಟೀ ಮಾಡ್ಕೊಂಡು ಕುಡಿದು ನಂತರದಲ್ಲಿ ಇಲ್ಲಿ ಸಾಂಬಾರಿಗೆ ಸ್ನೇಹಿತರೆ ಕಡಲೆ ಸೊಪ್ಪೆಲ್ಲ ತಗೊಂಡಿದ್ನಲ್ಲ, ಇದು ಹಿಂದಿನ ದಿನದ್ದು ಸ್ನೇಹಿತರೆ. ಕಡಲೆ ಸೊಪ್ಪು ಸಾಂಬಾರ್ ಮಾಡೋಣ ಅಂತ ಹೇಳಿ ಎಲ್ಲಾ ಕುಕ್ಕರ್ಗೆ ಹಾಕಿಟ್ರೆ ಚಂದ ಇರಲ್ಲ ಸ್ನೇಹಿತರೆ ಸಾಂಬಾರು. ಹಾಗಾಗಿ ಬೇಳೆಯನ್ನ ಬೇಯಿಸ್ಕೊಂಡ್ಬಿಟ್ಟು ನಂತರ ಸಾಂಬಾರ್ ಮಾಡ ಹಾಗೆ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಇಲ್ಲಿ ಕಡಲೆಬೇಳೆ ಸ್ವಲ್ಪ, ತೊಗರಿಬೇಳೆ ಎರಡನ್ನೂ ಹಾಕಿದ್ದೀನಿ. ತುಂಬಾನೇ ಒಳ್ಳೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ, ಸೊಪ್ಪೆಲ್ಲ ತೊಳೆದಿರ್ತೀವಲ್ವಾ, ಮೊದ್ಲಿನ ತರ ಇವಾಗೇನು <clears throat> ಸೊಪ್ಪಲ್ಲೆಲ್ಲ ಹುಳಿ ಅಂಶ ಹೆಚ್ಚಿಗೆ ಇರೋದೇ ಇಲ್ಲ ಸ್ನೇಹಿತರೆ. ನಾವು ಚಿಕ್ಕವರಿದ್ದಾಗ ಹುಳಿ ಅಂದ್ರೆ ಅದು ಕೈಯಲ್ಲಿ ನಾವು ತೆಕ್ಕೊಳ್ತಿದ್ವಲ್ಲ, ಸೊಪ್ಪು ಕೊಯ್ ಕೊಯ್ಯಕ್ ಹೋದಾಗ ಹುಳಿಗೆ ಈ ಶೀತಕಾಲದಾಗೆ ಅಲ್ವಾ ಬರೋದು, ಒಡೆದಿರ್ತಿತ್ತು, ಕೈಯೆಲ್ಲ ಉರಿ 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 ಆಗೋದಷ್ಟು ಇದಿರ್ತಿತ್ತು. ಇವಾಗಿನ ಸೊಪ್ಪು ಅವಿದೇ ಇಲ್ಲ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ, ಆ ಎಲ್ಲ ಪೌಡ್ರ್ ಇದು ಔಷಧಿ ಎಲ್ಲ ಹೊಡೆದಿರ್ತಾರೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚಂದ ಮಾಡಿ ಒಂದೆರಡರಿಂದ ಮೂರ್ ಸಲ ಚೆನ್ನಾಗಿ ತೊಳ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ಸೊಪ್ಪು ಉಪ್ಪನ್ನ ಹಾಕ್ಬಿಟ್ಟು ನೀರು ಏನೇ ಸೊಪ್ಪಿಟ್ಟಿರ್ತೀವಲ್ವಾ, ಅವಾಗ ಅದನ್ನ ಇದು ಮಾಡಿದ್ರೆ ಎಲ್ಲ ಅದು ಏನ್ ಔಷಧಿ ಸಿಂಪಡಣೆ ಮಾಡಿದ್ದೆಲ್ಲ ಇದಾಗುತ್ತೆ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ನನಗೆ ಇತ್ತೀಚೆಗೆ ಕೆಲವೊಂದು ನಾವು ಯಾರ ಹತ್ರನಾದ್ರೂ ಚಂದ ಮಾತಾಡ್ತಾ ಇದ್ವಿ ಅಂದ್ರೆ ಖಂಡಿತವಾಗ್ಲೂ ಒಬ್ಬೊಬ್ರು ಅವ್ರ ಒಪಿನಿಯನ್ಗಳು ಹೇಳ್ತಾ ಇರ್ತಾರೆ. ಸಾಂಬಾರಿನ ನೀವು ಹಾಗೇನೆ ನೋಡ್ಕೊಳ್ತಾ ಇರಿ ಸ್ನೇಹಿತರೆ. ಏನೇ ಒಬ್ರು ಹೇಳಿದ್ರು, ಅಣ್ಣ ಹೇಳಿದ್ರು, ಅಕ್ಕರೆ ಇವಾಗ ನಾವು ತಿನ್ನೋ ಆಹಾರ ಎಷ್ಟು ಕೆಮಿಕಲ್ ಮಯ ಆಗಿದೆ ಅಂದ್ರೆ ಅಷ್ಟು ಕೆಮಿಕಲ್ಸು. ಇದ್ರಿಂದನೇ ಎಲ್ರು ಇವಾಗ ಯಾರಾದ್ರೂ ನೋಡಿ ಕೈ ಕಾಲು ಪೇಯ್ನು ಅಂತ ತುಂಬಾ ಇದು ಬಳಲ್ತಾ ಇರ್ತಾರಲ್ವಾ, ಅದಕ್ಕೆ ಅಣ್ಣ ಹೇಳಿದ್ರು, ಅವರಿಗೂ ಅದೇ ತರ ಆಗಿದೆ. ಅವ್ರು ಹೇಳಿದ್ರು, ಅಕ್ಕ ಇದು ಯಾಕೆ ಬಂದಿದೆ ಅಂತಂದ್ರೆ ಈ ಎಲ್ಲ ಔಷಧಿ ಹಾಕಿ ಬೆಳೆಯುವಂಥದ್ದು, ಹಾಗೇನೆ ಔಷಧಿ ಸಿಂಪಡಣೆ ಮಾಡುವಂಥದ್ದು, ಗೊಬ್ಬರ ಇದೆಲ್ಲ ಹಾಕ್ಬಿಟ್ಟು ತುಂಬಾನೇ ಫುಡ್ಡುನು ಅಷ್ಟು ಇದಿಲ್ಲ, ಅದ್ರಿಂದನೇ ಇವಾಗ ಬರ್ತಾ ಇರುವಂತ ಪ್ರಾಬ್ಲಮ್ಮು ತುಂಬಾನೇ ಪ್ರಾಬ್ಲಮ್ಗಳು ಬರ್ತಾ ಇದೆ ಸ್ನೇಹಿತರೆ. ಆ ಹೇಳಿದ್ರು, ಆ ಈ ಕೊರೋನಾ ಟೈಮಲ್ಲಿ ಎಲ್ಲ ನೋಡಿ ಏನಂದ್ರೆ, ಏನೇ ಒಂದ್ ತರಕಾರಿ ತಗೊಂಡ್ ಬರ್ಲಿ, ಅರಿಶಿಣ ಪುಡಿ ಹಾಕೋದು, ಹಾಗೇನೆ ಉಪ್ಪು ಹಾಕಿ ಹುಣಸೆ ಹಣ್ಣಿನ ರಸ ಹಾಕಿ ರೀತಿಯಾಗಿ ಎಲ್ಲ ತೊಳಿತಿದ್ರಲ್ವಾ, ಅದೇ ಸರಿಯಾದ ವಿಧಾನ ಸ್ನೇಹಿತರೆ. ಇದಕ್ಕೆ ಕರೆಕ್ಟ್ ಬಂದ್ಬಿಟ್ಟು ಅದೇ ಅಂತ ಹೇಳಿದ್ರ ಅಣ್ಣ ಬಂದ್ಬಿಟ್ಟು, ನಾವೇನಿಲ್ಲ ಪ್ರತಿದಿನ ಏನೇ ಒಂದ್ ಹಸೆ ಮೆಣಸಿನ್ಕಾಯಿ ಇರ್ಲಿ, ಒಂದ್ ಟೊಮೊಟೊ ಇರ್ಲಿ, ಅದನ್ನು ಸಹಿತ ಪ್ರತಿದಿನ ಅದೇ ರೀತಿಯಾಗಿ ತೊಳೆದು ಹಾಕ್ಬೇಕಕ್ಕ, ಇಲ್ಲ ಅಂತಂದ್ರೆ ಮುಂದೆ ಬಹಳ ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ ಅಂತ ಹೇಳಿದ್ರು.
ನಂತರ ಇನ್ನೊಂದ್ ಏನ್ ಗೊತ್ತಾ ಸ್ನೇಹಿತರೆ, ಆ ಕುಕ್ಕರಲ್ಲಿ ಅನ್ನ ಮಾಡಿ, ಅಂದ್ರೆ ಜಾಸ್ತಿ ಕುಕ್ಕರಲ್ಲಿ ಏನ್ ಅಡ್ಗೆ ಮಾಡಿ ಉಪಯೋಗಿಸೋದ್ರಿಂದ ತುಂಬಾನೇ ಆರೋಗ್ಯಕ್ಕೆ ಕೆಟ್ಟದು ಸ್ನೇಹಿತರೆ. ಅಂದ್ರೆ ಕಾಲು ಪೇನ್ಗಳು ಬರುತ್ತಲ್ವ ಇವಾಗಿನ ಇದ್ರವ್ರಿಗೆ, ಅದು ತುಂಬಾನೇ ಅದ್ರಿಂದನೇ ಬರ್ತಾ ಇರೋದು ಅಂತಾನು ಹೇಳಿದ್ರು ಸ್ನೇಹಿತರೆ. ಹಾಗಾಗಿ ಹಿಂಗೆ ಒಬ್ಬೊಬ್ರು ಅವ್ರಿಗೆ ಶೇರ್ ಮಾಡ್ಕೊಳ್ತಿರ್ತಾರಲ್ವಾ, ಈಗ ಗೊತ್ತಿರೋರು ಹಿಂಗ್ ಮಾತಾಡ್ತಾ ಇದ್ದಾಗ ಏನಾದ್ರು ಆ ರೀತಿ ಹೇಳಿರ್ತಾರೆ, ಅದನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಇದ್ದಾರು ನಿಮ್ಗೆ ಇಷ್ಟ ಆಯ್ತಂದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಬೋದು, ಇಲ್ಲ ಅಂದ್ರೆ ಬಿಡ್ಬೋದು ಸ್ನೇಹಿತರೆ ಅಷ್ಟೇನೆ. ನನಗೆ ಏನಂದ್ರೆ ಎಲ್ರೂ ಚೆನ್ನಾಗಿರ್ಬೇಕು ಸ್ನೇಹಿತರೆ. ಈಗ ನೋಡಿ, ಸುಮ್ನೆ ಹಣ ತಗೊಂಡೋಗಿ ಆ ದವಾಖಾನೆಗೆ ಹಾಕ್ ಬರೋ ಬದ್ಲಿಗೆ ಚಂದ ಇರ್ಬೇಕಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಇವತ್ತಿನ ಊಟ ಬಂದ್ಬಿಟ್ಟು ಕಡಲೆ ಸೊಪ್ಪಿನ ಸಾಂಬಾರು, ಅದ್ರ ಜೊತೆಗೆ ಸ್ವಲ್ಪ ಚಳಿ ಇತ್ತಲ್ವ ಪಕೋಡ ಮಾಡಿದ್ದೆ, ಬಿಸಿ ಬಿಸಿ ರಾಗಿ ಮುದ್ದೆ. ಬನ್ನಿ ಸ್ನೇಹಿತರೆ ಊಟಕ್ಕೆ ಎಲ್ರು. ಇವತ್ತಿನ ನನ್ನ ಮಾತುಗಳು, ನನ್ನ ರೆಸಿಪಿ ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಇದ್ರೆ ತಪ್ಪದೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.